Hi friends, welcome to Murugesh cooking recipes. ಇವತ್ತಿನ ನಮ್ಮ ಚಾನಲ್ನಲ್ಲಿ ಮನೆಯಲ್ಲೇ ಸುಲಭವಾಗಿ ಮಾಡುವಂಥ bekary style banana cake ಹೇಗೆ ಮಾಡೋದಂತ ನೋಡೋಣ. ಅದು without oven. First caramel ready ಮಾಡ್ಕೊಳ್ಳೋಣ. ಮೊದಲು ಒಂದು ಪಾತ್ರೆಗೆ ಅರ್ಧ ಕಪ್ ಸಕ್ಕರೆ, ಮೆಷರ್ಮೆಂಟ್ ಕರೆಕ್ಟಾಗಿರಬೇಕು, 2 ಸ್ಪೂನ್ ನೀರು ಹಾಕಿ ಕೈ ಬಿಡದೇರೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಟ್ಬಿಡಿ, ಇಲ್ಲಾಂದರೆ ಸೀದೋಗುತ್ತೆ. ಅದು ಬ್ರೌನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ತಾನೆ ಇರೋಣ. ಈ ಥರ ಕಲರ್ ಚೇಂಜ್ ಆಗುತ್ತೆ. ಈಗ ತುಂಬ ಕಾಯಿಸಿರೋ ನೀರನ್ನ 2 ಸ್ಪೂನಷ್ಟು ಹಾಕೊಳ್ಳೋಣ. ಆಗ ಅದು ನೀರು ಥರ ಆಗುತ್ತೆ. ನಮ್ಮ ಕ್ಯಾರಮಲ್ ರೆಡಿ ಇದೆ ಕೇಕಿಗೆ. ಇದು ಸೈಡಲ್ಲಿ ಇಡೋಣ. ಈಗ ಕೇಕ್ ಮಿಕ್ಸಿಂಗ್ ರೆಡಿ ಮಾಡ್ಕೊಳ್ಳೋಣ. ಈಗ 3 ಚಿಕ್ಕ ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣು ದೊಡ್ಡದಿದ್ದರೆ 2 ಸಾಕು, ಚಿಕ್ಕದ್ರಿರೋದ್ರಿಂದ 3 ತೊಗೊಂಡಿದ್ದೀನಿ. ಇದು ಒಂದು ಸ್ಪೂನಿಂದ ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮ್ಯಾಶ್ ಆದಮೇಲೆ ಅರ್ಧ ಕಪ್ ಸಕ್ಕರೆ, 2 ಮೊಟ್ಟೆ, ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಅರ್ಧ ಕಪ್ ಎಣ್ಣೆ, ಸನ್ಫ್ಲವರ್ ಆಯಿಲ್. ನಾವು ಕ್ಯಾರಮಲ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಈಗೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. 1 ಕಪ್ ಮೈದಾ ಹಿಟ್ಟು. ನಿಮಗೆ ಮೈದಾ ಬೇಡ ಅಂದರೆ ಗೋಧಿ ಹಿಟ್ಟಿಂದನೂ ಮಾಡ್ಕೋಬೋದು. ಅರ್ಧ ಸ್ಪೂನ್ ಬೇಕಿಂಗ್ ಪೌಡ್ರು, 1/4 ಸ್ಪೂನ್ ಬೇಕಿಂಗ್ ಸೋಡಾ, 1 ಚಿಟಿಕೆ ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿವತ್ತು ಇಡ್ಲಿ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ, ನೀವು ಕುಕ್ಕರಲ್ಲಾದರೂ ಮಾಡ್ಕೊಳ್ಳಿ. ಫಸ್ಟು ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಕೊಳ್ಳೋಣ. 10 ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಳೋಣ ಇಡ್ಲಿ ಪಾತ್ರೆನ. ನಾವಿವತ್ತು ಕೇಕ್ ಬೇಕ್ ಮಾಡೋಕ್ಕೆ ಸ್ಟೀಲ್ ಪಾತ್ರೆ ತೊಗೋತಾ ಇದ್ದೀನಿ. ಫುಲ್ ಸುತ್ತ ಬಟರ್ ಸ್ಪ್ರೆಡ್ ಮಾಡಿಬಿಟ್ಟು ಬಟರ್ ಶೀಟ್ ಹಾಕೋತಾ ಇದ್ದೀನಿ. ಅದ್ರ ಮೇಲೂ ಬಟರ್ ಸ್ಪ್ರೆಡ್ ಮಾಡೋಣ. ನಾವು ರೆಡಿ ಮಾಡಿದ್ವಲ್ಲ ಕೇಕ್ ಮಿಕ್ಸಿಂಗ್ನ, ಅದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ. ರೆಡಿ ಆಗಿರೋ ಮಿಕ್ಸಿಂಗ್ನ ಪ್ರೀ ಹೀಟ್ ಮಾಡಿರೋ ಪಾತ್ರೆ ಒಳಗಡೆ 40 to 45 minutes ಇಟ್ಟು ಬೇಕ್ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿರಬೇಕು.
40 to 45 minutes ಆದಮೇಲೆ ನಮ್ಮ ಕೇಕ್ ರೆಡಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಟೂತ್ಪಿಕ್ ಹಾಕಿ ಚುಚ್ಚಿ ನೋಡಿ, ಅದು ಅಂಟದೆ ಬಂದರೆ ನಮ್ಮ ಕೇಕ್ ರೆಡಿ ಇದೆ ಅಂತ. ಈಗ ಅದನ್ನು ಕೆಳಗಡೆ ತೆಗೆದಿಟ್ಟು ಒಂದು 1 ಅವರ್ ಆರಕ್ಕೆ ಬಿಡೋಣ. ಕೇಕ್ ಆರಿದ್ಮೇಲೆ ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೊಂಡು ಉಲ್ಟಾ ಮಾಡ್ತಾಯಿದ್ದೀನಿ ನೋಡಿ. ಕೇಕ್ ಎಷ್ಟು ಚೆನ್ನಾಗಿ ಅಂಟದೇನೆ ಬಂದಿದೆ ಅಂತ, ತುಂಬ ಸಾಫ್ಟಾಗಿದೆ. ಆರಿದ್ಮೇಲೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಈಗ ಆರಿದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ಇದು ಬೇಕ್ರಿ ಸ್ಟೈಲ್ ಥರನೇ ಇರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you friend.